ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರೀಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹದಗುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾಮಿ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ಚರಣೌ ಸರ್ವದಾ ಮದ್ವಾಕ್ಯಸರಣೀ ಭೂಯಾತ್ ಶ್ರೀಮದಾಚಾರ್ಯ ಭಾವಗಾ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ಮತ್ತು ಪಂಚಮಿ ಬಹಳ ಶ್ರೇಷ್ಠವಾಗಿರುವಂತಹ ವ್ರತ. ನಾಗ ಚತುರ್ಥಿ ಅಂತ ಕರೀತಾರೆ, ನಾಗರ ಚೌತಿ ಅಂತ ಕರೀತಾರೆ. ಮರುದಿವಸ nagara panchami ಅಂತ ಆಚರಣೆ ಮಾಡ್ತಾರೆ. ನಾಗಾಂತರ್ಯಾಮಿಯಾಗಿರುವಂತಹ ಭಗವಂತನ ಸಂಕರ್ಷಣ ಮೂರ್ತಿ ರೂಪವನ್ನ ವಿಶೇಷವಾಗಿ ಪೂಜೆಯನ್ನು ಮಾಡಬೇಕು. ನಾಗ ಚತುರ್ಥಿ ದಿವಸ ವಿಶೇಷವಾಗಿ ಶಾಸ್ತ್ರಬದ್ಧವಾಗಿ ನಾವು ಮಾಡುವಂತಹ ಕಾರ್ಯ, ಮನೆಯ ಹೊರಗೆ ಕಲ್ಲಿನ ನಾಗರವನ್ನ ಪೂಜೆ ಮಾಡಬೇಕು. ಸುವಾಸಿನಿ ಸ್ತ್ರೀಯರು, ಸೌಭಾಗ್ಯವತಿಯರು, ಎಲ್ಲರೂ ಸ್ತ್ರೀಯರು ಆ ನಾಗರ ಚೌತಿ ದಿವಸ ಕಲ್ಲಿನ ನಾಗರಕ್ಕೆ ಹಾಲನ್ನು ಹಾಕುವಂಥದ್ದು. ಕೊಬ್ಬರಿ ಬಟ್ಟಲಿನಲ್ಲಿ ಬೆಲ್ಲದ ತುಂಡನ್ನ ಇಟ್ಟು ನೀರನ್ನ ಹಾಕೊಂಡು ತನಿ ಎರೆಯೋದು ಅಂತ ಕರೀತಾರೆ ಸಾಮಾನ್ಯವಾದ ಭಾಷೆಯಲ್ಲಿ. ಆ ತನಿಯನ್ನು ಎರೆಯುವಂಥದ್ದು. ನಾಗಪ್ಪನಿಗೆ ಹಳದಿ ಬಣ್ಣದ, ಅರಿಶಿಣದ ಬಣ್ಣದ ಗೆಜ್ಜೆ ವಸ್ತ್ರವನ್ನ ಹಾಕಬೇಕು. ನೈವೇದ್ಯಕ್ಕಾಗಿ ಹಸಿ ಚಿಗಳಿ ಮತ್ತು ಉಂಡೆಯನ್ನ, ಹಸಿ ಕಡಲೆಕಾಳು ಇವೆಲ್ಲವನ್ನ ಆ ನಾಗಾಂತರ್ಯಾಮಿಯಾಗಿರುವಂತಹ ಸಂಕರ್ಷಣನ್ನ ಪೂಜೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಚರ್ಮ ರೋಗದ ಪರಿಹಾರಕ್ಕೋಸ್ಕರವಾಗಿ ಕಡಲೆಯೊಂದಿಗೆ ಉಪ್ಪನ್ನ ಸಮರ್ಪಿಸಬೇಕು. ಹುಣಸೆಕಾಯಿ, ತಂಬಿಟ್ಟು ಇವೆಲ್ಲವನ್ನ ಮಾಡಿ ಆ ನಾಗಾಂತರ್ಯಾಮಿಯಾಗಿರುವಂತಹ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಬೇಕು. ತಾಯಂದ್ರು ಮಕ್ಕಳ ಆರೋಗ್ಯಕ್ಕಾಗಿ ಯಾವುದೇ ಚರ್ಮದ ವ್ಯಾಧಿ ಬರಬಾರದು, ಒಳ್ಳೆಯ ಸಂತಾನ ಆಗಬೇಕು ಅನ್ನುವಂತಹ ಭಾವನೆಯಿಂದ ಶುದ್ಧವಾಗಿ ಆ ಪೂಜೆಯನ್ನು ಮಾಡಬೇಕು. ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರ ಶ್ರೇಯಸ್ಸಿಗಾಗಿ ಪರಂಪರೆಯಿಂದ ಬಂದಿರುವಂಥದ್ದು ಅವತ್ತು ಉಪವಾಸವನ್ನ ಆಚರಣೆ ಮಾಡ್ತಾರೆ. ಎಲ್ರಿಗೂ ಗೊತ್ತಿರುವಂತಹ ವಿಷಯವೇ, ಉಪವಾಸವನ್ನ ಆಚರಣೆಯನ್ನ ಮಾಡ್ತಾರೆ.
ಅಷ್ಟು ಉಪವಾಸವನ್ನ ಮಾಡೋದ್ರಿಂದ ಅವರೆಲ್ಲರಿಗೂ ಒಳ್ಳೇದಾಗತ್ತೆ ಅಂತ ಶಾಸ್ತ್ರ ಹೇಳಿರುವಂಥದ್ದು. ಇದು ನಾಗರ ಚೌತಿ ದಿವಸ ಎಲ್ಲರೂ ಮಾಡುವಂತಹ ಕ್ರಮ. ಸ್ತ್ರೀಯರು ವಿಶೇಷವಾಗಿ ಅವತ್ತು ಆ ಕಲ್ಲಿನ ನಾಗರವನ್ನ ಹಾಲನ್ನ ಹಾಕಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಬೇಕು, ಉಪವಾಸವನ್ನ ಆಚರಣೆ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಶ್ರಾವಣ ಮಾಸದ ಶುಕ್ಲ ಪಂಚಮಿ ದಿವಸ ಅಂದ್ರೆ ಮರುದಿವಸ ಮಾಡಬೇಕಾಗಿರುವಂತಹ ಕರ್ತವ್ಯ ಏನು? ವಲ್ಮೀಕೆ ಪೂಜಯೇತ್ ನಾಗಾನ್ ದುಗ್ಧಂ ಚೈವ ತು ಪಾಯಯೇ ಘೃತಯುಕ್ತಂ ಶರ್ಕರಾಢ್ಯಂ ಯಥೇಷ್ಟಂ ಪಾಯಯೇತ್ ಬುಧಃ. ಎಷ್ಟೆಲ್ಲ ಹೇಳ್ತಾರೆ ನೋಡಿ. ಹುತ್ತ, ವಲ್ಮೀಕ ಅಂದ್ರೆ ಹುತ್ತ. nagara panchami ದಿವಸ ವಿಶೇಷವಾಗಿ ಹುತ್ತದಲ್ಲಿ ವಾಸ ಮಾಡುವಂತಹ ನಾಗಗಳನ್ನ ಪೂಜೆಯನ್ನ ಮಾಡಬೇಕು, ಹಾಲನ್ನ ಹಾಕಬೇಕು. ಅದು ಹುತ್ತಕ್ಕೆ ಸಕ್ಕರೆ ತುಪ್ಪ ಮಿಶ್ರಿತವಾಗಿರುವಂತಹ ಹಾಲನ್ನ ಹಾಕಬೇಕು. ಲೋಹಪಾತ್ರೆ ಪೋಲಿಕಾದಿ ನ ಕಾರ್ಯಂ ತದ್ದಿನೇ ನರೈಹಿ ತಥಾ ಭೂಮೇ ಕರ್ಷಣಂ ಚ ಖನನಾದಿ ನ ಕಾರಯೇತ್. ಒಂದೆರಡು ಪ್ರಮಾಣವನ್ನ ಕೊಟ್ಟಿದ್ದಾರೆ, ನೋಡೋಣ ಅದರ ಅರ್ಥ ಏನು ಅಂತ. nagara panchami ದಿವಸ ಹುರಿದ ಪದಾರ್ಥಗಳಿಂದ ನಾಗಪ್ಪನನ್ನ ಪೂಜೆ ಮಾಡಬೇಕು. ಮಣ್ಣಿನಿಂದ ನಾಗರಾಜನನ್ನ ಮಾಡಿ ಅಲ್ಲಿ ಮನೆಯೊಳಗೆ ಇಟ್ಟುಕೊಂಡು ಅದನ್ನು ಪೂಜೆಯನ್ನ ಮಾಡಬೇಕು. ಗೋಡೆಯ ಮೇಲೆ ನಾಗನನ್ನ ಬರೀತಾರೆ, ಮನೆಯ ಮುಂಭಾಗದಲ್ಲಿ ಬರೀತಾರೆ ಸಾಮಾನ್ಯವಾಗಿ. ಇಂದು ಅಂದ್ರೆ ನಾಗರ ಚೌತಿ ದಿವಸ, ಪಂಚಮಿ ದಿವಸ ಉಪಯೋಗಿಸಿರುವಂತಹ ಒಣಕೊಬ್ಬರಿ ಬಟ್ಲಲ್ಲಿ ಹಸಿ ಹಾಲನ್ನ ಹಾಕೊಂಡು ಅಭಿಷೇಕವನ್ನು ಮಾಡ್ತಾರೆ. ನಾಗಗಳಿಗೆ ವಿಶೇಷವಾಗಿ ಗೆಜ್ಜೆ ವಸ್ತ್ರವನ್ನ, ಬೆಚ್ಚಗೆ ಮಾಡಿರುವಂತಹ ಶುದ್ಧವಾದ ಹಾಲನ್ನ, ತೆಂಗಿನಕಾಯಿ, ಚಿಗಳಿ, ತಂಬಿಟ್ಟು ಇವೆಲ್ಲವನ್ನ ನೈವೇದ್ಯವನ್ನ ಮಾಡ್ತಾರೆ. ಕಬ್ಬಿಣದ ಹಂಚಿನ ಮೇಲೆ ಮಾಡುವಂತಹ ಯಾವುದೇ ಪದಾರ್ಥಗಳನ್ನ ಬೇಯಿಸೋದಾಗ್ಲಿ ಅಥವಾ ಎಣ್ಣೆಯಲ್ಲಿ ಪದಾರ್ಥಗಳನ್ನ ಕರಿಯೋದಾಗ್ಲಿ ಮಾಡಬಾರದು ಅಂತ ಇದೆ. ಅದನ್ನೇ ಹೇಳಿದ್ದು, ಲೋಹ ಪಾತ್ರೆ ಪೋಲಿಕಾದಿ ನ ಕಾರ್ಯಂ ತದ್ದಿನೇ ನರೈಹಿ. ಅಷ್ಟೇ ಅಲ್ಲ, ಇನ್ನೊಂದು ಮಾತು ಹೇಳ್ತಾರೆ, ಭೂಮಿಯನ್ನ ಅಗಿಯೋದಾಗ್ಲಿ ಅವತ್ತು ಮಾಡಬಾರದು ಅಂತ ಹೇಳ್ತಾರೆ. ತಥಾ ಭೂಮೇ ಕರ್ಷಣಂ ಚ ಖನನಾದಿ ನ ಕಾರಯೇ. ಖನನ ಅಂದ್ರೆ ಅಗಿಯೋದು, ಭೂಮಿಯನ್ನ ಅಗಿಬಾರದು ಅಂತ ಇದೆ. ಇನ್ನು ಶ್ರಾವಣ ಮಾಸದ ಪಂಚಮಿ ದಿವಸ ಶುಕ್ಲ ಪಕ್ಷೇತು ಪಾರ್ವತಿ ದ್ವಾರಸ್ಯೋ ಭಯೋತ್ಲೇಖ್ಯ ಗೋಮಯೇನ ವಿಶೋಲ್ಪಣಾಹ. ನಾನೀಗಿನ್ನೂ ಹೇಳದೆ, ಬಾಗಿಲ ಮುಂದೆ ನಾಗನನ್ನ ಬರೀತಾರೆ. ರುದ್ರದೇವರು ಪಾರ್ವತಿ ದೇವಿಗೆ ಹೇಳ್ತಾ ಇದ್ದಾರೆ, ಶ್ರಾವಣೇ ಮಾಸಿ ಪಂಚಮ್ಯ ಶುಕ್ಲ ಪಕ್ಷೇತು ಪಾರ್ವತಿ ದ್ವಾರಸ್ಯೋ ಭಯತೋ ಲೇಖ್ಯ ಗೋಮಯೇನ ವಿಶೋಲ್ಪಣಾಹ. ಅಂದ್ರೆ ಬಾಗಿಲ ಹತ್ರ ಅವೆರಡನ್ನೂ ಆ ನಾಗನನ್ನ ಬರೀಬೇಕು. ಭೂರಿ ಚಂದ್ರಮಯಂ ತಥಾ ಅಥವಾ ಕಟೋಜದಂ ಶ್ಲೋಕದಲ್ಲಿ ಹೇಳ್ತಾರೆ. ಕೃತ್ವಾದಾರುಮಯಂ ವಾಪಿ ಅಥವಾ ಮೃಣ್ಮಯ ಪ್ರಿಯೇ. ಮಣ್ಣಿನಿಂದ ಸಾಮಾನ್ಯವಾಗಿ ಪದ್ಧತಿಯಲ್ಲಿ ಬಂದಿರುವಂಥದ್ದು. ಆ ಮಣ್ಣಿನಿಂದ ಆ ಶೇಷನನ್ನ ನಾಗನನ್ನ ಪೂಜೆಯನ್ನ ಮಾಡುವಂಥದ್ದು. ಹರಿದ್ರಾ ಚಂದನೇವ, ಹಳದಿ ಬಣ್ಣ ಬಹಳ ಶ್ರೇಷ್ಠ ಆ ನಾಗರಾಜನಿಗೆ. ಅರಿಶಿಣದ ಬಣ್ಣದಿಂದ ಚಂದನದಿಂದ ಅವನನ್ನು ಪೂಜೆ ಮಾಡಬೇಕು. ಪಂಚ ಸಪ್ತಚ ಲೇಖಯೇ, ಅಷ್ಟೇ ಅಲ್ಲ, ನಾಗಾನ್ ಪಂಚ ಫಣಾಂ ತಥಾ, 5 ಹೆಡೆ ಇರುವಂತಹ ನಾಗನನ್ನು ಪೂಜಾ ಮಾಡಬೇಕು ಅಂತಾರೆ. ಅನಂತಂ ವಾಸುಕೀಂ ಶೇಷಂ ಪದ್ಮಂ ಕಂಬಲಕೌ ತಥಾ ತಥಾ ಕರ್ಕೋಟಕಂ ನಾಗಂ ಭುಜಂಗ ಶ್ಲೋಕವನ್ನ ಹೇಳ್ತಾರೆ. ಧೃತರಾಷ್ಟ್ರಂ ಶಂಕಪಾಲಂ ಕಾಲೀಯಂ ತಕ್ಷಕಂ ತಥಾ ಪಿಂಗಲಂ ಚ ಮಹಾನಾಗಂ ಸಪತ್ನೀಕಾನ್ ಪ್ರಪೂಜಯೇತ್. ದೇವತೆಗಳನ್ನೆಲ್ಲ ಹೇಗಪ್ಪ ಅಂದ್ರೆ ಪತ್ನಿ ಸಹಿತರಾಗಿ ಪೂಜೆಯನ್ನ ಮಾಡಬೇಕು, ಬಹಳ ವಿಶೇಷವಾಗಿರುವಂಥದ್ದು ಅಂತ ಹೇಳ್ತಾರೆ. ಪಂಚಮಿ ದಿವಸ ಬಾಗಿಲಿನ ಆ ಕಡೆ ಈ ಕಡೆ ಇಕ್ಕೆಲಗಳಲ್ಲಿ ಗೋಮಯದಿಂದ ಅಥವಾ ಅರಿಶಿಣದಿಂದ ನಾಗನನ್ನ ಬರೆದು ಪೂಜೆಯನ್ನ ಮಾಡಬೇಕು. ನಾಗನನ್ನ ಯಾಕೆ ಪೂಜಾ ಮಾಡಬೇಕು ಅಂತ ಕೇಳಿದ್ರೆ ಸಂಕಲ್ಪದಲ್ಲಿ ಒಂದು ಮಾತು ಹೇಳ್ತಾರೆ. ದೇಶಕಾಲೋ ಸಂಕೀರ್ತ್ಯ ಎಲ್ಲವನ್ನ ಹೇಳಿ ಸಪರಿವಾರಸ್ಯ ಸ್ವಕುಟುಂಬಸ್ಯ ಸಪರಿವಾರಸ್ಯ ಸರ್ವದಾ ಸರ್ಪಭಯ ನಿವೃತ್ತಿ ಪೂರ್ವಕ ಸರ್ಪ ಜನ್ಮ ದೋಷ ಪರಿಹಾರ ದ್ವಾರ. ನಾವು ಹಿಂದಿನ ಜನ್ಮದಲ್ಲಿ ಏನ್ ಮಾಡಿದ್ದೀವೋ ಕೆಟ್ಟ ಕೆಲಸ ನಮ್ಗೇನ್ ಗೊತ್ತಿಲ್ಲ. ಈ ಜನ್ಮದಲ್ಲೂ ಮಾಡಿರ್ಬೋದು, ಹಿಂದಿನ ಜನ್ಮದಲ್ಲೂ ಮಾಡಿರ್ಬೋದು. ಆ ಸರ್ಪದೋಷ ಏನಾದ್ರೂ ಇದ್ರೆ ನಮ್ಗೆ ಗೊತ್ತಿಲ್ಲ ನಾವೇನ್ ಮಾಡಿದ್ದೀವಿ ಅಂತ, ಆ ದೋಷ ಪರಿಹಾರ ಆಗ್ಲಿ ಅಂತ ಹೇಳಿ ಆ ನಾಗರಾಜನನ್ನ ಪೂಜೆಯನ್ನ ಮಾಡಬೇಕು. ಪೂಜೆಯನ್ನ ಮಾಡಿ ಷೋಡಶೋಪಚಾರಗಳಿಂದ ಪ್ರಾರ್ಥನೆಯನ್ನ ಮಾಡಬೇಕು. ನಮಸ್ತೆ ಸರ್ವಲೋಕೇಶ, ನಮಸ್ತೆ ಲೋಕವಂದಿತ, ನಮಸ್ತೇಸ್ತು ಸದಾ ನಾಗ ತ್ರಾಹಿಮಾನ್ ದುಃಖ ಸಾಗರ ಅಂತ ಹೇಳಿ ಈ ಪ್ರಾರ್ಥನೆಯನ್ನ ಮಾಡಬೇಕು. ನಾಗರಾಜನನ್ನ ಪ್ರಾರ್ಥನೆಯನ್ನ ಮಾಡೋದ್ರಿಂದ ನಾನೀಗ ಹೇಳದ ಹಾಗೆ ಸರ್ಪದೋಷ ಏನಾದರೂ ಇದ್ರೆ ಎಲ್ಲವೂ ಪರಿಹಾರ ಆಗತ್ತೆ. ಚರ್ಮ ರೋಗಗಳು ಯಾವುವು ಬರೋದಿಲ್ಲ. ಸುಭ್ರಮಣ್ಯ ಅಂತ ದೊಡ್ಡದಾಗಿರುವಂತಹ ಕ್ಷೇತ್ರ ಇದೆ. ಆ ಸುಬ್ರಹ್ಮಣ್ಯದಲ್ಲಿ ಆ ವಾಸುಕಿಯನ್ನ ಪೂಜೆ ಮಾಡ್ತಾ ಇದ್ದಾರೆ. ಶೇಷದೇವರನ್ನ, ನಾಗರಾಜನನ್ನ ವಿಶೇಷವಾಗಿ ಪೂಜೆಯನ್ನ ಮಾಡಬೇಕು. ಅಜ್ಞಾನ ಜ್ಞಾನತೋ ವಾಪಿ ಯನ್ಮಯಾ ಪೂಜನಂ ಕೃತಂ. ನಾವು ಮಾಡುವಂತಹ ಸಂದರ್ಭದಲ್ಲಿ, ಪೂಜೆಯನ್ನ ಮಾಡೋ ಸಂದರ್ಭದಲ್ಲಿ ತಿಳಿದು ತಿಳಿಯದೆ ಅನೇಕ ಅಪರಾಧಗಳಾಗಿರ್ತಾವೆ. ಪೂಜಾ ಮಾಡೋ ಸಂದರ್ಭದಲ್ಲಿ ಪೂಜಾ ಮಾಡೋಕ್ಕಿಂತ ಮಾತಾಡೋದೇ ಜಾಸ್ತಿ.
ಏನೋ ಲೌಕಿಕವಾದ ವಿಷಯ ಮಾತಾಡ್ತಾರೆ. ಮೌನವಾಗಿದ್ದು ಭಕ್ತಿಯಿಂದ ಮಂತ್ರ ಸ್ತೋತ್ರ ಹೇಳಿ ಪೂಜೆಯನ್ನ ಮಾಡಬೇಕು, ಅನುಸಂಧಾನದಿಂದ ಪೂಜಾ ಮಾಡಬೇಕು, ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಬೇಕು. ಅಯ್ಯೋ ಹೇಳಿದ್ದಾರಲ್ಲಪ್ಪ ಅಂತ ಮಾಡಬಾರದು. ಅದಕ್ಕೆ ಹೇಳ್ತಾರೆ ಅಜ್ಞಾನಾತ್ ಜ್ಞಾನತೋ ವಾಪಿ, ತಿಳಿದು ಅಥವಾ ತಿಳಿಯದೆ ಮಾಡಿರುವಂತಹ ಎಲ್ಲ ಪಾಪಗಳನ್ನ ನ್ಯೂನಾತಿರಿಕ್ತಂ ತತ್ಸರ್ವಂ, ಆ ಎಲ್ಲ ಪಾಪವನ್ನ ಭೋನಾಗ ಕ್ಷಂತು ಮರ್ಹತ, ಕ್ಷಮಾ ಮಾಡ್ರಿ ಅಂತ ಪ್ರಾರ್ಥನೆಯನ್ನ ಮಾಡಬೇಕು. ಇದರಿಂದ ವಿಶ್ವತ್ಪ್ರಸಾದಾತ್ ಸಫಲ ಮಮ ಸಂತು ಮನೋರಥಾಃ ಸರ್ವದಾ ಮತ್ಕುಲೇ ಮಾಸ್ತು ಭಯಂ ಸರ್ಪ ವಿಷೋದ್ಭವಂ. ಅಂದ್ರೆ ನಮ್ಮ ಕುಲದಲ್ಲಿ ಯಾರಿಗೂ ಸರ್ಪ ಭಯ ಬರೋದೇ ಬೇಡ ನಿಮ್ಮ ಅನುಗ್ರಹದಿಂದ ಅಂತ ಹೇಳಿ ಅವನನ್ನು ಪ್ರಾರ್ಥನೆ ಮಾಡಬೇಕು. ಈ ರೀತಿಯಾಗಿ ಯಾರು ಮಾಡ್ತಾರೋ ಅವರಿಗೆ ಆ ನಾಗರಾಜನ ಅನುಗ್ರಹ ಆಗ್ಲಿಕ್ಕೆ ಸಾಧ್ಯ. ಬಂದಿರುವಂತಹ ಜ್ಞಾನಿಗಳಿಗೆ, ಬ್ರಾಹ್ಮಣರಿಗೆ, ವಿಪ್ರರಿಗೆ ದಕ್ಷಿಣೆಯನ್ನ ಕೊಟ್ಟು ಅವರ ಆಶೀರ್ವಾದವನ್ನು ಪಡೀಬೇಕು. ಯಾರು ಈ ರೀತಿಯಾಗಿ ಈ ವ್ರತವನ್ನ ಮಾಡುತ್ತಾರೋ, nagara panchami ವ್ರತವನ್ನ, ಚೌತಿ, ನಾಗರ ಚೌತಿ ಮತ್ತು nagara panchami ಈ ವ್ರತವನ್ನ ಯಾರು ಮಾಡುತ್ತಾರೋ ಅವರಿಗೆ ಎಲ್ಲ ರೀತಿಯ ಸರ್ಪಭಯ ಪರಿಹಾರ ಆಗಿ, ಸರ್ಪದೋಷ ಏನಾದ್ರೂ ಇದ್ರೂ ಅದು ಎಲ್ಲ ಪರಿಹಾರ ಆಗಿ ವಿಶೇಷವಾಗಿ ಆ ನಾಗರಾಜನ ಅನುಗ್ರಹ ಆಗ್ತದೆ. ಅವಶ್ಯವಾಗಿ ಎಲ್ಲರೂ ಮಾಡಿ ನಾಗಾಂತರ್ಯಾಮಿ, ನಾಗರಾಜನ ಅಂತರ್ಯಾಮಿ ಆಗಿರುವಂತಹ ಸಂಕರ್ಷಣ ಮೂರ್ತಿಯ ಅನುಗ್ರಹವನ್ನು ಪಡೆಯಬೇಕು.